ನಾವು 90 ದಿವಸ ಕಡ್ಡಿ ಅಂದರೆ ಈ ಥರ ಬರುತ್ತೆ ಸರ್. ಈ ಥರ ಬರುತ್ತೆ. ಈ ಥರ ಬಂದು ಈ ಥರ ನಮಗೆ ಒಳ್ಳೆ ಹಾಲು ಬರುವಂಥ ತೆನೆ ತರಿಸ್ಕೊತೀವಿ.
ಹಾಂ
ಇದರಿಂದ ಒಳ್ಳೆ ಹಾಲು ಇಳುವರಿ ಬರುತ್ತೆ, ಹಸುನೂ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಹಾಂ ಹಾಂ
ಎಲ್ಲ ಇರೋದ್ರಿಂದ ನೋಡಿ ಸರ್, ಈ ಥರ ಹಾಲು ಬರುತ್ತೆ ಸರ್. ಹಿಂಗೆ ಅಮ್ಕಿರಿ ಈ ಥರ ವೈಟ್ ಹಾಲು ಬರುತ್ತೆ. ಈ ಥರ 90 ದಿವಸದ ಕಡ್ಡಿ ಈ ಥರ.
ಹಾಂ, ನೋಡಿ ಎಳೆ ಇನ್ನು. ಹೌದು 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 ಹೌದು.
ಇವರು ಏನು ಮಾಡ್ತಾರೆ, ಫೀಡಲ್ಲಿ ಈ ದಿನ ಬಲಿಸ್ಬಿಟ್ಟು ಅದು ಒಣಗಿದ ನಂತರ ಮಾಡ್ತಾರೆ.
ಅದು ತುಂಬ ಒಣಗಿದ ನಂತರ ಫೀಡ್ ಹಾಕ್ತಕ್ಕಂಥ. ಹೌದು, ಒಣ ಜೋಳವನ್ನು ಉಪಯೋಗಿಸ್ತಾರೆ.
ನಾವು ಇದರಿಂದ ಸರ್ ಮಾಡೋದ್ರಿಂದ ಒಳ್ಳೆ ಹಾಲು ಬರುತ್ತೆ.
ಹಾಂ
ಹಾಗೇನೆ ಒಳ್ಳೆ ಹಸುಗಳು ಚೆನ್ನಾಗಿ ಡೆವಲಪ್ ಆಗಿರ್ತವೆ. ಕ್ಯಾಲ್ಸಿಯಮ್ ಆಗಲಿ ಇನ್ನೊಂದಾಗಲಿ ಹಾಕ್ಸೋಂಥ ಅವಶ್ಯಕತೆ ಇರಲ್ಲ ಸರ್.
ಹಾಂ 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 ಹಾಂ.
ಒಳ್ಳೆ ಇದು ಕೊಡ್ತವೆ
ಸರ್, ಇದನ್ನು ಈಗ ಕಡ್ಡಿಯನ್ನು ಇಲ್ಲಿ ತಂದ್ರಿ, ಇಲ್ಲಿ ಹಾಕಿರ್ತೀರಾ, ಇದನ್ನು ಎಷ್ಟು ದಿವಸ ಇಡ್ತೀರಾ? ಡೈರೆಕ್ಟ್ ಹೋಗಿ ತಗೊಂಡು ಹೋಗ್ತೀರಾ ಹೇಗೆ?
ಸರ್. ಇದನ್ನ ನಾವು ತಂದು ದಿವಸನೇ ಚಾಪಿಂಗ್ ಮಾಡ್ತೀವಿ.
ಹಾಂ ಹಾಂ,
ಚಾಪಿಂಗ್ ಮಾಡಿ ಪ್ಯಾಕಿಂಗ್ ಮಾಡ್ತೀವಿ. ಪ್ಯಾಕಿಂಗ್ ಆದಮೇಲೆ 21 ದಿವಸದ ನಂತರ ನಾವು ಕಳಿಸ್ಕೊಡ್ತೀವಿ ಸರ್, ಡೆಲಿವರಿ ಕೊಡ್ತೀವಿ ಸರ್.
ಡೆಲಿವರಿ ಕೊಡ್ತೀರಾ ಸರ್? ನೋಡೋಣ ಮುಂದೆ ನೆಕ್ಸ್ಟ್ ಸ್ಟೆಪ್ಪು.
ಬನ್ನಿ ಸರ್. ಆಯ್ತು ಸರ್, ಇದು ಕಡ್ಡಿನ ಈ ಮಿಷಿನಿಗೆ ಕೊಡ್ತೀವಿ ಸರ್. ಸ್ಟಾರ್ಟಿಂಗ್ ಇದಕ್ಕೆ ಈ ಮಿಷಿನಿಗೆ ಕೊಡ್ತೀವಿ ಸ್ಟಾರ್ಟಿಂಗಲ್ಲಿ.
ಹಾಕ್ಬಿಡಿ, ಕಡ್ಡಿ ಹಾಕ್ಸ್ಬಿಡಿ, ಒಂದು ರನ್ ಆಗಲಿ ನೀಟಾಗಿ ರನ್ನಿಂಗ್ ಮಾಡಿಸಿ ಅಲ್ಲಿ.
ಈ ಮಿಷಿನ್ ರನ್ ಮಾಡಿಸ್ಲಾ? ಬಾಣ ಇಲ್ಲಿ ಮಂಜಣ್ಣ ರನ್ ಮಾಡು
ಸರ್, ಇದು ಚಾಪಿಂಗ್ ಮಿಷನ್ ಅಲ್ಲ, ಇದು ಚಾಪಿಂಗ್ ಮಿಷನ್, ಚಾಪ್ ಮಾಡ್ತಾರೆ ಇಲ್ಲಿ.
ಸರ್. ಹಾಂ, chopping machine sir, chopping machine sir. ಈ ಕಡ್ಡಿನ ಚಾಪಿಂಗ್ ಈ ಥರ ಕೊಡ್ತೀವಿ ಸರ್ ಮಿಷಿನ್ಗೆ. ಈ ಥರ ತೆನೆ ಸೇರ್ಸೇನೆ ನಾವು ಚಾಪಿಂಗ್ ಕೊಡ್ತೀವಿ.
ಹಾಂ,
ಇದು ಚಾಪಿಂಗ್ ಆಗಿ ಚಾಪಿಂಗ್ ಆಗುತ್ತೆ ಈ ಥರ. ಇದರಿಂದ ಹೋಗುತ್ತೆ, ಇದರಿಂದ ಹೋಗ್ಬಿಟ್ಟು ಆಫ್ ಮಾಡ್ಸಿಲ್ಲ. ಅಲ್ಲಿ ತೋರಿಸ್ತೀನಿ ಬನ್ನಿ, ಅಲ್ಲಿ ಅಲ್ಲಿ ತೋರಿಸ್ತೀನಿ ನೋಡಿ. ಅಲ್ಲಿ ಇದ್ರ ಮೇಲೆ ತೋರ್ತಾರ
ಇರಲಿ ಇರಲಿ. ಸರ್, ಎಷ್ಟು ಸಣ್ಣದಾಗುತ್ತೆ ಸರ್? ಎಷ್ಟು ಸಣ್ಣ ಮಾಡ್ತೀರಾ? ಮಿನಿಮಮ್ ಅಂದರೆ ಎಷ್ಟು ಸೈಜ್ ಇರುತ್ತೆ? ಸೈಜ್ ಹೇಗೆ ಇದೆ ಸೈಜ್?
ಸರ್. ಇದೇ ಸೈಜ್ ಇರುತ್ತೆ ಸರ್, ಮಿನಿಮಮ್ ಇದೇ ಸೈಜು ಸರ್. ಇದಕ್ಕಿಂತ ಸಣ್ಣ ಮಾಡಿದ್ರೆ ದನಗಳಿಗೆ ಬಾಯಿಗೆ ಸಿಗಲ್ಲ.
ಹಾಂ ಹಾಂ ಹಾಂ.
ಹಂಗಾಗಿ ಇದೇ ಥರ ಸಣ್ಣ ಇರುತ್ತೆ ಸರ್, ಇದೇ ಥರ ಸಣ್ಣ ಇರುತ್ತೆ. ಮತ್ತೆ ಈ ಥರ ಎಲ್ಲ ಕಾಳೆಲ್ಲ ಈ ಥರ ಬರುತ್ತೆ, ಜೋಳ ಎಲ್ಲ ಈ ಥರ ಬರುತ್ತೆ.
ಜೋಳ ತೋರಿಸು, ಜೋಳ ತಗೊಳ್ಳಿ, ಜೋಳ ತಗೊಳ್ಳಿ. ಜೋಳಗಳು ಹೀಗೆ ಬರುತ್ತೆ.
ಹೌದು ಸರ್, ಖಂಡಿತ ಈ ಥರ ಬರುತ್ತೆ ಸರ್.
ಹಾಂ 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 ಹಾಂ
ಇದು ಅಲ್ಲಿಂದ ಚಾಪಿಂಗ್ ಆಗಿ ಈ ಕನ್ವರ್ ಬೆಲ್ಟಿಗೆ ಬರುತ್ತೆ.
ಹಾಂ ಹಾಂ
ಈ ಕಡೆ ಬನ್ನಿ ಸರ್, ಕನ್ವರ್ ಬೆಲ್ಟಿಗೆ ಬರುತ್ತೆ ನೋಡಿ ಸರ್. ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಅಲ್ಲಿಂದ ಚಾಪಿಂಗ್ ಆಗಿ ಇಲ್ಲಿಗೆ ಬಂದು ಈ ಥರ ಜೋಳ ಎಲ್ಲ ಇದರಲ್ಲೇ ಹೋಗುತ್ತೆ ಸರ್. ಈ ಥರ ಮೇವೆಲ್ಲ ಜೋಳದ್ದೆಲ್ಲ ಇದರಲ್ಲೇ ಹೋಗುತ್ತೆ, ಜೋಳ ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ
ಇದೆಲ್ಲ ಮೇವು ಇಲ್ಲಿಂದ ಹೋಗಿ ಇಲ್ಲಿಗೆ ಬರುತ್ತೆ ಸರ್. ಈ ಆನ್ ಮಾಡಿ, ಈ ಮಿಷಿನಿಗೆ ಬರುತ್ತೆ, ಈ ಮಿಷಿನಿಗೆ ಬರುತ್ತೆ, ಬೇಲರಿಗೆ ಬರುತ್ತೆ ಸರ್.
ಹಾಂ, ಬೇಲರಿಗೆ ಬರ್ತದೆ ಇಲ್ಲಿಗೆ.
ಸರ್ ಬೇಲರಿಗೆ ಬಂದು ನೋಡಿ ಸರ್, ಇಲ್ಲಿಂದ ರೋಲ್ ಆಗುತ್ತೆ ಸರ್. ನಾವು ಯಾವುದೇ ಥರದ ಬೆಲ್ಲದ ನೀರಾಗಲಿ ಉಪ್ಪಿನ ನೀರಾಗಲಿ ಅಲ್ಲಿಂದ ಸ್ಪ್ರೇ ಆಗುತ್ತೆ ಸರ್.
ಇಲ್ಲಿಂದ ಹಾಂ, ಅಲ್ಲಿಂದ ಹಾಂ ಹಾಂ
ಅಲ್ಲಿಂದ ಸ್ಪ್ರೇ ಆಗುತ್ತೆ. ಅಲ್ಲಿಂದ ಸ್ಪ್ರೇ ಆಗಿದ್ದ ಮೇವೆಲ್ಲ ಈ ಬೇಲರಿಂದ ಇದಕ್ಕೆ ಬರುತ್ತೆ ಸರ್. ಇಲ್ಲಿ ರೋಲ್ ಆಗ್ತಾ ಇದೆ, ಒಳಗಡೆ ಪ್ಯಾಕಿಂಗ್ ಆಗ್ತಾ ಇದೆ, ಪ್ಯಾಕಿಂಗ್ ಆಗ್ತಾ ಇದೆ.
ಹಾಂ, ಪ್ಯಾಕ್ ಆಗ್ತಾ ಇದೆ.
ಆ ಪ್ಯಾಕಿಂಗ್ ಆದ ನಂತರ ಹೊರಗಡೆ ಬರುತ್ತೆ ಸರ್ ಅದು. ಸರ್ ಆಯ್ತು, ಎರಡು ಬೆಲ್ಟ್ ಮಧ್ಯದಲ್ಲಿ ಸರ್ ರೋಲ್ ಆಗುತ್ತೆ.
ಹಾಂ
ಅಲ್ಲಿ ಪ್ಲಾಸ್ಟಿಕ್ ಆಗ್ತಾ ಇದೆ ನೋಡಿ ಮೇಲ್ಗಡೆ ನೋಡಿ, ಈಗ ಓಪನ್ ಆಗುತ್ತೆ ಊರಿಂದ ನೋಡಿ ಸರ್, ಈಗ ಓಪನ್ ಆಗಿದೆ.
ಹಾಂ, ಹೌದು,
ಇಲ್ಲಿ ಎರಡು ಬೆಲ್ಟ್ ಮಧ್ಯದಲ್ಲಿ ಬೇಲ್ ಬರುತ್ತೆ, ಬೇಲ್ ಬರುತ್ತೆ.
ಬೇಲ್ ಬರುತ್ತೆ.
ಬೇಲ್ ಬಂದು ಈ ಥರ ಅಲ್ಲಿ ಒಂದು ಸೈಡ್ ಕವರ್ ಆಗುತ್ತೆ, ಇನ್ನೊಂದು ಸೈಡ್ ಕವರ್ ಇಲ್ಲ ಆಗುತ್ತೆ. ಇದು ಯಾವುದೇ ಥರದ ಏರ್ ಪಾಸೋದಾಗೋದಾಗ್ಲಿ ಮತ್ತೆ ಯಾವುದೇ ಥರದ ಕೆಡೋದಾಗ್ಲಿ ಗಾಳಿ ಆಡೋದಾಗ್ಲಿ ಆಗಲ್ಲ ಸರ್.
ಹಾಂ, ಆಗಲ್ಲ.
ಯಾವುದೇ ಥರದ ಯಾವುದೇ ತೊಂದರೆನೇ ಆಗಲ್ಲ ಸರ್ ಇದರಲ್ಲಿ. ಈಗ ಸೈಲೇಜ್ ಮಾಡೋ ಬಂಕರ್ಗಳ ಲೆಕ್ಕಾಚಾರನೇ ಬೇರೆ, ಇದೇ ಬೇರೆ ಸರ್.
ಹೌದೌದು ಹೌದು ಹೌದು.
ಈಗ ಯಾವುದೇ ಒಂದು ದಿನಸಿ ಅಂಗಡಿಗಳಲ್ಲಿ ಯಾವುದೇ ಕೆಲವೊಂದು ಪ್ಯಾಕಿಂಗ್ ನಂದಿನಿ ತುಪ್ಪ ಆಗಲಿ ಇದಾಗಲಿ ಪ್ಯಾಕ್ ಆಗಿ ಬರುತ್ತಲ್ಲ ಸರ್, ಹಾಲು ಸೀಲ್ ಆದಾಗೆ ಆ ಥರ ಬರುತ್ತೆ ಸರ್.
ಹಾಂ, ಆ ಥರ ಫುಲ್ ಸೀಲ್ಡ್ ಕಂಪ್ನಿಯಿಂದ ಬಂದಾಗೆ ಕಂಪ್ಲೀಟ್ ಸೀಲಾಗಿ ಬಂದ್ಬಿಡುತ್ತೆ.
ಫುಲ್ ಸೀಲ್ಡ್, ಫುಲ್ ಕಂಪ್ಲೀಟ್ ಕಂಪ್ನಿಯಿಂದ ಬಂದಾಗೆ ಸರ್. ಏನು ಕಂಪ್ನಿಯಿಂದ ಬರುತ್ತೆ ಸರ್ ಆ ಥರ ಫುಲ್ ಸೀಲ್ಡ್ ಆಗುತ್ತೆ ಸರ್ ಇದು ಕಂಪ್ನಿಯಿಂದ.
ಹಾಂ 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 ಹಾಂ,
ಅದಕ್ಕೆ ಇವೆಲ್ಲ ಪ್ಲಾಸ್ಟಿಕ್, ಅದಕ್ಕೆ ರೋಲ್ ಸರ್. ಇವೆಲ್ಲ ಹಿಂಗೆಲ್ಲ ರೋಲ್ ಇಟ್ಟಿದ್ದೀವಿ, ಮೇಲೆ ಇಟ್ಟಿದ್ದೀವಿ. ಎರಡು ಥರ ಇದೆ ಸರ್, ಎರಡು ಥರ ಮೇಲ್ಗಡೆ ಒಂದು, ಇಲ್ಲಿ ಈ ಥರ ಒಂದು ಎರಡು ಕಡೆ ಇದೆ.
ಹಾಂ, ಈ ಥರದ್ದೊಂದು ರೋಲು.
ಇದು 3 ಟನ್ ಗಾಡಿ ಲೋಡ್ ಆಗ್ತಾ ಇದೆ
ಸರ್, ಇದೊಂದು ಬೇಲ್ ಅಂದ್ರೆ ಎಷ್ಟು ಕೆಜಿ ಇರುತ್ತೆ ಇದ್ರ ಒಂದು ಬೇಲಲ್ಲಿ?
ಸರ್. 60ರಿಂದ 68 ಕೆಜಿವರೆಗೂ ಬರುತ್ತೆ, 68 ಕೆಜಿ ಬರುತ್ತೆ.
60ರಿಂದ 68 ಕೆಜಿ. ಜಾಸ್ತಿ ಆಗಲಿಲ್ಲ ಸರ್, ನಾನು ಕೇಳಿದಾಗ 60 ಕೆಜಿ ಅಂತ ಹೇಳ್ತಾರೆ ನಮಗೆ.
ಇಲ್ಲ ಸರ್, ಜಾಸ್ತಿ ಇದೆ ನಮ್ಮದು.
ನಿಮ್ಮದು 68.
62 ಕೆಜಿ 65 ಕೆಜಿ ಹಿಂಗೆಲ್ಲ ಬರುತ್ತೆ ಸರ್.
ಹಾಂ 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 ಹಾಂ,
ಅದು ಕಡ್ಡಿ ಮೇಲೆ ಡಿಪೆಂಡ್ ಆಗುತ್ತೆ, ಕಡ್ಡಿ ಮೇಲೆ ಡಿಪೆಂಡ್ ಆಗುತ್ತೆ.
ರೈಟ್.
ಗಾಡಿ 3 ಟನ್ನಿಗೆ ಗಾಡಿ ಲೋಡ್ ಆಗ್ತಾ ಇದೆ, ಹೊರಗಡೆ ಕಳಿಸ್ತಾ ಇದೆ. ಎಲ್ಲ ಲೋಡಿಂಗು ಅನ್ಲೋಡಿಂಗ್ ಎಲ್ಲ ಕೈಲೇ ಸರ್.
ಕೈಲೆಯ
ಅನ್ಲೋಡಿಂಗ್ ಅವ್ರ ಪಾರ್ಟಿ ಮಾಡ್ಕೋತಾರೆ, ಬಟ್ ಲೋಡಿಂಗ್ ಎಲ್ಲ ನಾವು ಮಾಡ್ಕೊಡ್ತೀವಿ ಸರ್.
ಹಾಂ, ಲೋಡಿಂಗ್ ನೀವು ಮಾಡ್ಕೊಡ್ತೀರಾ ಸರ್?
ಇಲ್ಲಿ ಲೋಡಿಂಗ್ ಎಲ್ಲ ಮಾಡ್ಕೊಳ್ಳೋದು
ಕೆಲವರು ಲೋಡ್ ಮತ್ತು ಅನ್ಲೋಡ್ ಎರಡೂ ಕೇಳ್ತಾರೆ.
ಸರ್. ಅನ್ಲೋಡು ಲೋಡ್ ಎರಡು ಕೇಳಿದ್ರೆ ಅದಕ್ಕೆ ಎಷ್ಟೇ ಚಾರ್ಜ್ ಮಾಡ್ತೀವಿ, ಇಲ್ಲ ಅನ್ಲೋಡ್ ಮಾಡ್ಕೊಡ್ತೀವಿ, ನಾವೇ ಮಾಡ್ಕೊಡ್ತೀವಿ ಸರ್, ನಾವೇ ಮಾಡ್ಕೊಡ್ತೀವಿ.
ಹ್ಞೂ, ನೀವೇ ಮಾಡ್ತೀರಾ ಅದನ್ನು ಕೂಡ? ಇಲ್ಲಿ ಲೋಡ್ ಮಾಡಲಿಕ್ಕೂ ಚಾರ್ಜ್ ಮಾಡ್ತೀರಾ ಅಥವಾ?
ಲೋಡ್ ಮಾಡೋಕ್ಕೆ ಚಾರ್ಜ್ ಇಲ್ಲ ಸರ್, ಅನ್ಲೋಡಿಂಗ್ ಮಾತ್ರ ಚಾರ್ಜ್.
ಹಾಂ ಹಾಂ, ಅನ್ಲೋಡಿಂಗ್ ಮಾತ್ರ.
ಅನ್ಲೋಡಿಂಗ್ ಅವರೇ ಮಾಡ್ಕೋತಾರೆ, ಮಾಡ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಕಡೆ ನಾವು ಚಾರ್ಜ್
ಹಾಂ, ನಿಮ್ಗೆ ಕಳಿಸಿ ಅಂದರೆ ನೀವು ಕಟ್ಬಿಟ್ಟು ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ.
ಮಾರ್ಕೆಟ್ ಹೇಗೆ ಸರ್? ಚೆನ್ನಾಗಿದೆ ಮಾರ್ಕೆಟು? ಹೇಗೆ ಮಾರ್ಕೆಟ್ ಹೇಗಿದೆ?
ಸರ್ ನಡೀತಾ ಇದೆ ಸರ್, ಪರವಾಗಿಲ್ಲ, ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಹಾಂ
ನಾವು ಯಾಕೆಂದ್ರೆ 20 ದಿವಸದವರೆಗೂ 20, 15, 20, 21 ದಿವಸ ಇಟ್ಟು ಕೊಡೋದ್ರಿಂದವ ಮಾರ್ಜಿನ್ ಚೆನ್ನಾಗಿದೆ ಸರ್.
ಹಾಂ ಹಾಂ ಹಾಂ
ಯಾವುದೇ ಥರದ ಕಂಪ್ಲೇಂಟ್ ಇಲ್ಲ ಸರ್ ನಮ್ಮ ಮೇವಲ್ಲಿ.
ಹಾಂ
ನಾವು ಕೊಡೋದೇ ಒಳ್ಳೆ ಗುಣಮಟ್ಟ ಮೇವೇ ಅಲ್ವಾ ಕೊಡೋದು, ಹಂಗಾಗಿ ನಮ್ದು ಯಾವುದೇ ಥರದ ಕಂಪ್ಲೇಂಟ್ ಇಲ್ಲ.
ಹಾಗಾಗಿ ಅಲ್ಲ, ಅದೇ ಬೇಕಾಗಿರ್ತಕ್ಕಂಥ ಸರ್. ಯಾಕಂದರೆ ಗುಣಮಟ್ಟ ಮುಖ್ಯ.
ಹೌದು
ನೀವೇನೇ ಮಾಡಿ ಅದು ಗುಣಮಟ್ಟ ಇರಬೇಕು.
ಖಂಡಿತ ಸರ್, ಖಂಡಿತ.
ಗುಣಮಟ್ಟ ಇಲ್ಲದೆ ಕೊಟ್ಟು, ಯಾಕಂದ್ರೆ ಅದು ಸಾಮಾನ್ಯವಾಗಿ ಇದು ಒಂದು ಊಟದ ಥರ ಈಗ ಫುಡ್ಡು ಇದಕ್ಕೆ ಬರೋದ್ರಿಂದ.
ಹೌದು ಸರ್, ಖಂಡಿತ. ಈಗ ನಾವು ಯಾವ ಥರ ಫುಡ್ ಯೂಸ್ ಮಾಡ್ತೀವಿ ದನಗಳಿಗೆ ಇದುವೇ ಒಳ್ಳೆ ಫುಡ್ಡೇ ಸರ್.
ಹೌದು ಹೌದು
ಇದು ನಾವು ಯಾವ ಥರ ಫುಡ್ ಯೂಸ್ ಮಾಡ್ತೀವಿ ಅದೇ ಥರ ದನಗಳಿಗೂ ಒಳ್ಳೆ ಫುಡ್ಡು ಅನ್ನೋ ಲೆಕ್ಕಾಚಾರಕ್ಕೆ ಕೊಡ್ತೀವಿ ಸರ್ ನಾವು.
ಹೌದು. ಹ್ಞೂ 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 ಒಂದು ದಿವಸಕ್ಕೆ ಎಷ್ಟು ಪ್ರೊಡಕ್ಷನ್ ಮಾಡ್ತೀರಾ ಸರ್ ಅಂದಾಜು? ಒಂದು ದಿವಸಕ್ಕೆ ಪ್ರೊಡಕ್ಷನ್ ಎಷ್ಟಾಗ್ತದೆ ಸರ್ ನೀವು
ಸರ್ ನಾವು ಮ್ಯಾಕ್ಸಿಮಮ್ ಅಂತ ಅಂದ್ರೆ 20ರಿಂದ 20 ಟನ್, 20-25 ಟನ್ ಮಾಡ್ತೀವಿ ಸರ್ ನಾವು Per day ಮಾಡ್ತೀವಿ ಸರ್, ಮಾಡ್ತೀವಿ
ಪರ್ ಡೇ? 20ರಿಂದ 25 ಟನ್ನು ಮಾಡ್ತೀರಾ? 25 ಟನ್ ಕೂಡ ಮಾರ್ಕೆಟ್ ಆಗ್ತದಾ ಹೇಗೆ ಸರ್?
ಸರ್. ಮಾರ್ಕೆಟು 25 ಟನ್ನು ಸರಾಸರಿ ಇಷ್ಟೇ ಆಗುತ್ತೆ ಅಂತೆಲ್ಲ, 15 ಟನ್ ಆಗುತ್ತೆ, 20 ಆಗುತ್ತೆ, ಒಂದು ದಿವಸ 25 ಟನ್ನು ಆಗುತ್ತೆ.
ಅಂದರೆ ಸರಾಸರಿ ಸರಿ, ಸರಾಸರಿ.
ಆ ಥರ ನಾವು ಸ್ಟಾಕ್ ಮಾಡೋಕ್ಬೇಕಲ್ಲ, ಹಾಂ ಸ್ಟಾಕ್ ಮಾಡೋದ್ರಿಂದ ಇಟ್ಕೊತೀವಿ ಸರ್.
ಹಾಂ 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 ಸ್ಟಾಕ್ ಮಾಡ್ಬೇಕು. ಹೌದು ಹೌದು ಹೌದು
ಅದಕ್ಕೆ 4 ಟ್ರ್ಯಾಕ್ಟ್ರ್ ಇದ್ದಾವೆ, ಅವು ಟ್ರ್ಯಾಕ್ಟ್ರಲ್ಲಿ ಕಡ್ಡಿ ತತ್ತಾರೆ ಒಂದು 20 ಟನ್, 5 ಟನ್ನು, 5 ಟನ್ ಅಂದ್ರೆ 20 ಟನ್ ಕಡ್ಡಿ ತತ್ತಾರೆ.
ಹಾಂ ಹಾಂ ಹಾಂ
ಅದನ್ನು ನಾವು ಚಾಪ್ ಮಾಡ್ತೀವಿ ಡೈಲಿ, ಬಂದ ದಿವಸನೇ ಚಾಪ್ ಮಾಡ್ತೀವಿ ಕಡ್ಡಿಗೆಲ್ಲ.
ಸ್ಟಾಪ್ ಮಾಡ್ತೀರಾ?
ಅದನ್ನು ಚಾಪ್ ಮಾಡಿ ಈ ಥರ ಸ್ಟಾಕ್ ಕೊಡ್ತೀವಿ.
ಹಾಂ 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 ಯಾಕೆಂದ್ರೆ ಸರ್ ಜೋಳವನ್ನು ಪರ್ಚೇಸ್ ಮಾಡಿದ್ರೆ ತೂಕದಲ್ಲಿ ಒಂದು ರೇಟ್ ಇರುತ್ತೆ. ಯಾಕೆಂದ್ರೆ ಜೋಳ ಪರ್ಚೇಸ್ ಮಾಡ್ತಾರಪ್ಪ, ಟನ್ಗೆ ಇಷ್ಟು, ಕೆಜಿಗೆ ಇಷ್ಟು ಅಂತ ರೇಟ್ ಆಗ್ತದೆ. ಬಟ್ ನೀವು ಪರ್ಚೇಸ್ ಮಾಡೋದಾದರೆ ನೀವು ಗಿಡದ ಸಮೇತ ಇನ್ನೂ ಅದು ಬಲ್ತಿರಲ್ಲ, ಎಳೆದಿರ್ತದೆ, ಒಂದು ವೆಯ್ಟ್ ತಗೊಳಕ್ಕಾಗಲ್ಲ, ಅವ್ರು ವೆಯ್ಟ್ ಕೊಡ್ಲಿಕ್ಕಾಗಲ್ಲ, ಇಷ್ಟು ವೆಯ್ಟ್ ಅಂತ ಕೊಡ್ಲಿಕ್ಕಾಗಲ್ಲ. ಹೇಗೆ ಪರ್ಚೇಸ್ ಮಾಡ್ತೀರಾ ಸರ್ ಅದನ್ನು?
ನಾವಿಲ್ಲಿ ಸರ್ ಅದನ್ನು ಅಲ್ಲಿ ನಾವು ಟನ್ ಲೆಕ್ಕ ಮಾತಾಡ್ತೀವಿ, ಜಮೀನು ರೈತರ ಹತ್ರ ಟನ್ ಲೆಕ್ಕದಲ್ಲಿ ಮಾತಾಡ್ತೀವಿ ಸರ್.
ಹ್ಞೂ ಹಾಂ
ಅಲ್ಲಿ ಏನು ರೇಟ್ ನಡೀತಾ ಇದೆ, 1.5, 2,000, 2,500, 3,000ದವರೆಗೂ ರೈತರಿಗೆ ಕೊಟ್ಟು ತಗೋತೀವಿ ಟನ್, ಒಂದು ಟನ್ಗೆ ಕಟಿಂಗ್ ಮಾಡ್ಕೊಂಡು ಚಾಪಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಂಡು ತೊಗೊಂಬರ್ತಾರೆ.
ಹಾಂ ಹಾಂ ಟನ್ನು ಗಿಡ ಸಮೇತ. ಹಾಂ
ಇಲ್ಲಿ ಏಮೆಂಟಲ್ಲಿ ತೂಕ ಹಾಕ್ತೀವಿ, ಅಲ್ಲಿ ರೈತದ ದುಡ್ಡು ಕೊಡ್ತೀವಿ.
ಕಟಿಂಗ್ ಮಾಡಿ ಕೊಡ್ತಕ್ಕಂಥದ್ದು ಅವ್ರ ಕೆಲಸನ ಅಥವಾ ನೀವು ಕಟಿಂಗ್ ಮಾಡಿಸಿದ್ರ?
ಇಲ್ಲ ಸರ್, ಇಲ್ಲ ಇಲ್ಲ, ನಮ್ಮದೇ ಎಲ್ಲ ಗಾಡಿ ಕಟಿಂಗ್ ಎಲ್ಲ ನಮ್ಮದೇ ಸರ್, ಎಲ್ಲ ನಮ್ಮದೇ.
ಎಲ್ಲ ನಿಮ್ಮದೇ. ಹಾಂ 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 ಎಲ್ಲ ರೆಡಿ ನಿಮ್ಮದೇ ತರದು, ತೂಕ ಹಾಕಿ ಹಣ ತಗೊಂಡೋಗೋದು ಅಷ್ಟೇ ಅವ್ರದ್ದು.
ಬರೀ ತೂಕ ಹಾಕೊಂಡು ಹಣ ತೊಗೊಂಡು ಹೋಗೋದು.
ಹಾಂ ಹಾಂ
ಆ ರೈತರು ಬೇಕು ಅಂದ್ರೆ ನಮ್ಮ ಕಡೆಯಲ್ಲಿ ಲೇಬರ್ ಇದೆ, ನಮ್ಮದೇ ಟ್ರ್ಯಾಕ್ಟರ್ ಇದೆ ಅಂತ ಅಂದ್ರೂ ಕೂಡ ಅವರು ತಂದು ಹಾಕ್ಬೋದು ಸರ್, ಅವ್ರಿಗೂ ತಂದು ಹಾಕ್ಬೋದು.
ಹಾಂ ಅವ್ರು ತಂದು ಹಾಕ್ಬೋದು.
ಅವ್ರಿಗೂ ಒಂದು ಆಫರ್ ಇದೆ, ಅವ್ರಿಗೂ ಒಂದು ರೇಟ್ ಕೊಡ್ತೀವಿ. ಅವ್ರಿಗೂ ಏನು ನಾವು ರೈತರಿಗೆ ಕೊಡ್ತೀವಿ, ಅದಕ್ಕೆ ಒಂದು ಲೇಬರ್ಗಾಗಲಿ ಒಂದು ಗಾಡಿ ಚಾರ್ಜ್ ಆಗಲಿ ಅದನ್ನು ಬಾಡಿಗೆ ಸೇರಿಸ್ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ರೈತರು ತರ್ತಾರೆ ಖಂಡಿತ.
ಬಾಡಿಗೆಯನ್ನು ಸೇರಿ ನೀವೇ ಕೊಡ್ತೀರಾ? ಆ ಲೇಬರ್ ಚಾರ್ಜ್ ಎಲ್ಲ ಸೇರಿಸಿ ಅವರಿಗೆ ಕೊಡ್ತೀರಾ? ನಾವೇ ತಂದು ಹಾಕಿದರೆ ಏನಂತ ಅದನ್ನು ಕೊಟ್ಟು ಕಳಿಸ್ತೀರಾ ಸರ್.
ಹೌದು ಸರ್, ಹೌದು ಸರ್, ಹೌದು ಸರ್, ಖಂಡಿತ
ಜೊತೆಗೆ ಇನ್ನೊಂದೇನಂತಂದರೆ ಇಲ್ಲಿ ಬೆಳೀತಕ್ಕಂಥ ರೈತರು, ಜೋಳವನ್ನು ಬೆಳೀತಕ್ಕಂಥ ರೈತರು, ಸೊ ನಿಮ್ಮನ್ನು ಸಂಪರ್ಕಿಸಿದರೆ ಸರ್ ನಾನು ಜೋಳವನ್ನು ಬೆಳಿತೇನೆ ತಗೊಳ್ತೀರಾ ಅಥವಾ ಒಂದು ಅಗ್ರಿಮೆಂಟು ಕಾಂಟ್ರಾಕ್ಟು ಹೇಗಿರುತ್ತೆ ಸರ್ ಅದು ನಿಮ್ಮ ಒಪ್ಪಂದಗಳು?
ಸರ್. ನಾವು ಅಗ್ರಿಮೆಂಟು ಅಂತ ಏನು ಕಾಂಟ್ರಾಕ್ಟ್ ಅಗ್ರಿಮೆಂಟು ಅಂತ ಏನಿಲ್ಲ, ಅವ್ರು ಎಷ್ಟು ಟನ್ ಬೆಳೆದು ಕೊಟ್ಟರು ನಾವು ತಗೋತೀವಿ ಸರ್, ತಗೋತೀವಿ, ಕೊಡ್ಬೋದು ಸರ್.
ತಗೋತೀರಾ? ಅವ್ರು ಬೆಳಿಬೋದು, ಕೊಡ್ಬೋದು, ಹಾಗೇನು ಇದೇ ಮಾಡ್ಕೋಬೇಕು ಅಂತ ಏನಿಲ್ಲ.
ನಾವು ಪೇಮೆಂಟ್ಗಳನ್ನು ಅಷ್ಟೇ, ಅವ್ರದ್ದು ತಂದು ಹಾಕಿದ ದಿವಸನೇ ಅವತ್ತಿಂದ ಅವತ್ತೇ ಪೇಮೆಂಟು ಕ್ಲಿಯರ್ ಮಾಡ್ತೀವಿ, ಅವತ್ತೇ ಕ್ಲಿಯರ್ ಮಾಡ್ತೀವಿ.
ಹಾಂ ಅವತ್ತೇ ಕ್ಲಿಯರ್ ಮಾಡ್ತೀರಾ? ನಾಳೆ ನಾಡ್ದು ಆಗ ಬನ್ನಿ ಈಗ ಬನ್ನಿ
ಆ ಥರ ಯಾವುದೂ ಇಲ್ಲ ಸರ್, ಅವತ್ತಿಂದ ಅವತ್ತೇ ಕೊಟ್ಟು ಕಳಿಸ್ಬಿಡ್ತೀವಿ.
ಸರ್. ಇದು ಗುಣಮಟ್ಟ
ರೈತರು ತಂದರು ಅಷ್ಟೇ, ನಾವೇ ತಂದು ತಗೊಂಬಂದ್ರು ಅಷ್ಟೇ
ಸರ್, ಗುಣಮಟ್ಟವನ್ನು ಹೇಗೆ ಚೆಕ್ ಮಾಡ್ತೀರಾ ಅದನ್ನ ಇಷ್ಟೇ ಗುಣಮಟ್ಟ ಇರಬೇಕಾ ಅಥವಾ ಜೋಳ ಯಾವ್ದು ಬೇಕಾದ್ರೆ ತಗೊಳ್ತೀರಾ?
ಸರ್, ಈಗ ನಾವು ಯಾವ್ದು ಬೇಕಾದ್ ತಗೊಳಂಗಿದ್ರೆ ತಗೊಂಡ್ರೆ ಪ್ರಯೋಜನನೇ ಬರಲ್ಲ ಅದು.
ಎಸ್, ಹೌದು ಹೌದು ಹೌದು.
ನಾವು ಯಾವ್ದು ಬೇಕಾದ್ರೂ ತಗೊಂಡ್ರೆ ಪ್ರಯೋಜನ.
ಹಾಂ
ನಮಗೆ ಮ್ಯಾತೆ 90ರಿಂದ 95 ದಿವಸ ಆಗಿರಬೇಕು, ಅದರಲ್ಲಿ ಇಷ್ಟು ದಪ್ಪ ಮ್ಯಾತೆ ಇರಬೇಕು.
ಹಾಂ ಹಾಂ
ಆ ಮ್ಯಾತೆ ಇದ್ದು ಅದರಲ್ಲಿ ಚೆನ್ನಾಗಿ ಹಾಲು ತುಂಬಿದ್ರೆ ಮಾತ್ರ ನಾವು ತಗೊಳ್ಳೋದು ಸರ್.
ಹಾಂ ಹಾಂ ತಗೊಳ್ಳಲ್ಲ.
ಕಳಪೆ ಗುಣಮಟ್ಟದ ಮೇಲೆ ತಗೊಳ್ಳೋದೇ ಇಲ್ಲ, ತಗೊಳ್ಳೋದು ಖಂಡಿತ ಖಂಡಿತ ಸರ್.
ಆ ಒಂದು ಗುಣಮಟ್ಟವನ್ನು ನೋಡ್ತೀರಾ, ಇದೇ ಗುಣಮಟ್ಟ ನೋಡಿ ಚೆಕ್ ಮಾಡೋದಿದ್ರೆ ತಗೊಳ್ತೀರಾ, ಇಲ್ಲಾಂದ್ರಿಲ್ಲ?
ನಾವು ಯಾವುದೇ ರೈತರ ಹತ್ರಕ್ಕೆ ಹೋದ್ರೂ ಫಸ್ಟು ನೋಡೋದೇ ತೆನೆ.
ಹಾಂ ಹಾಂ ಹಾಂ
ತೆನೆ ನೋಡಿ ಅಲ್ಲಿಂದ ಕಡ್ಡಿ ನೋಡ್ಕೊಂಡು ಅದ್ರ ಮೇಲೆ ತಗೋತೀವಿ sir.
ಹ್ಞೂ ಹಾಂ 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 Okay sir, thank you.
Thank you sir.